ಕರ್ಕೊಬಂದು ಮಡಿಕೊಂಡಿದ್ದ. ಈಗ ಒಬ್ಳನ್ನ ಬೆಂಗಳೂರೊಳನ್ನ ಶ್ವೇತಾ ಅಂತ ಅವಳು ಬಂದಮೇಲೆ ನಾನು ನೋಡಿಸ್ಬಿಟ್ಟು ಕಳಿಸ್ಬಿಟ್ರು. ನಾನು ಅದೊಂದು ತಿಂಗ್ಳಿಗೆ ಹೆಂಡ್ತಿ ಮಕ್ಕಳನ್ನೂ ಕಳಿಸ್ಬಿಟ್ಟ. ನೀನು ಡ್ರೈವರ್ಸ್ ಕೊಡು ಅವಳೇ ಬೇಕು, ನೀನು ಡ್ರೈವರ್ಸ್ ಕೊಡು ಅವಳೇ ಬೇಕು ಅಂತ. ಹಂಗಂದ್ಬಿಟ್ಟು ನಾನು ಕೊಡಬೇಡ, ಅದ ಕೊಟ್ಟೆ ಮಕ್ಕಳವ ಅವಳಿಗೆ ಎದ್ರಕೊಂಡು ನೀನು ಕೊಡಬೇಡ ಅಂತ ಹೇಳ್ದೆ. ಇನ್ನು ನೀನು ಬಂದು ಸೈನ್ ಹಾಕು, ನೀನು ಬಂದು ಸೈನ್ ಹಾಕು ಅಂತ ನಾನು ಹಾಕಿಕ್ಕಿಲ್ಲ. ಅವಳು ಎಲ್ಲೆಲ್ಲೋ ನಿಂತಿದ್ದೊಳಗೆ ನಾನು ಯಾಕೆ ಕೊಂಡು ನಾನು ಕೊಡಿಕಿಲ್ಲ ಅಂದ್ಬಿಟ್ಟು ಅಷ್ಟು ಅಂದು ನೋಡಪ್ಪ. ನೀನು ಅಷ್ಟೇ, ಇನ್ನು ನಾನು ಫೋನು ಮಾಡಲಿಲ್ಲ, ಏನೂ ಇಲ್ಲ. ಇದೇ ಟಾರ್ಚರ್ ಕೊಟ್ಕೊಂಡು ಬಂದ್ಬಿಟ್ಟು ಅವಳು ಬಂದು ದರಿದ್ರ ಮುಂಡ ನಮ್ಗೆ ಸೇರ್ಸ್ಕೊಂಡು ಈಗ ನಮ್ಗೆ ದೂರ ಮಾಡಾಕ್ಬಿಟ್ಲು.
ಅಮ್ಮ,
ಮೊದಲೆಲ್ಲ ಚೆನ್ನಾಗೇ ಇದ್ದು ಅವಳು, ನಾನು, ನನ್ನ ಸೊಸೆ ಮಕ್ಕಳೆಲ್ಲ ಚೆನ್ನಾಗೇ ಇದ್ದು. ಈಗ 6 ತಿಂಗಳಿಂದ ಮುಂಡ ಬಂತವಳಿಂದ ನಮ್ಗೆ ಈ ಥರ ತೊಂದರೆ ಕೊಟ್ಬಿಟ್ಟ ಅವಳು ಬಂದಿಂದ ಈಚೆಗೆ.
ಈಗ ಕೊಲೆ ಆಗೋಕ್ಕೂ ಮುಂಚೆ ಏನಾದ್ರು ನೀವು ಮಗನ ಭೇಟಿ ಮಾಡೋದು, ಅವ್ರು ನಿಮ್ಮನ್ನ ಭೇಟಿ ಮಾಡೋದು ಏನಾದ್ರು ಮಾಡಿದ್ರ?
ಇಲ್ಲ, ಏನು ಮಾಡ್ತಿದ್ದಿಲ್ಲ ನಾವು.
ಶ್ವೇತಾ ಅವರು ಮತ್ತೆ ಅವ್ರ ವೈಫ್ ಬಿಟ್ರೆ ಬೇರೆ ಇನ್ಯಾರಾದರೂ ಇದ್ರ ಜೊತೆಗೆ?
ಜೊತಲಿ ಫ್ರೆಂಡ್ಗಳು ಕರ್ಕೊಬತ್ತಿದ, ಕುಡಿಸ್ಕೊ ತಿನ್ಕ ಡಿಕ್ಕ ಹಾಕೊಂಡು ಕುಣಿಯೋದು, ಡ್ಯಾನ್ಸ್ ಹೊಡಿಯೋದು ಹಂಗೆ ಮಾಡ್ತಿದ್ದ. ಕೆಲ್ಸಕ್ಕೆ ಹೋಯ್ತೀನಿ ಏನದು ಬರೋದು ಹೋಗೋದು ಹಂಗೆ ಮಾಡ್ತಿದ್ಲು. ಈಗ ಮಾತ್ರ ಒಂದು ಹೆಂಚಿನಿಂದ ಎಲ್ಲಿಗೂ ಹೋಗಿತಿಲ್ವಂತ ಮಲ್ಲೇ ಇದ್ಲಂತ ಮಾಡ್ಬಿಟ್ಟು ಈಗ ಅವಳ ಆಗ್ದೋದವ್ರನ್ನ ಕರೆಸ್ಬಿಟ್ಟು ಮಾಡಾಕ್ಬಿಟ್ಟು ಹೊರ್ಟೋಗಿರೋದು.
ಅದು ನಿಮ್ಮ ಸ್ವಂತ ಊರು ಯಾವುದು? ಗೋಪಾಲ್ಪುರನಾ?
ಇಲ್ಲ, ಗೋಪಾಲ್ಪುರದಿಂದ ಜಮೀನ್ ಹತ್ರ ಮನೆ ಕಟ್ಕೊ ಹೊಲ್ತವಿದ್ದು.
ಊರು ಗೋಪಾಲ್ಪುರ.
ಹ್ಞೂ, ಮೊದಲು ನಮ್ಮ ಗಂಡ ಮನೆ ಊರು ಗೋಪಾಲ್ಪುರ, ಈಗ ನಾವು ಬಂದಿರೋದು ನಮ್ಮ ಜಮೀನ್ ಹತ್ರ ಅನಗಳ್ಳಿ.
ಹಾಂ, ಅನಗಳ್ಳಿ.
ಹ್ಞೂ,
ನೀವೆಷ್ಟು?
ನಾವು ಇಬ್ಬರು ಮೂರು ಜನ ಹೆಣ್ಮಕ್ಳಲ್ಲಿ ಒಬ್ಬರು ತೀರೋಗ್ಬಿಟ್ಲಪ್ಪ.
ಹ್ಞೂ ಹ್ಞೂ
ಇನ್ನಿಬ್ರು ಹೆಣ್ಮಕ್ಳವ್ರ, ಇವನು ಒಬ್ಬ ಕೊನೆಯವನ ಮಗ, ಈಗ ಸತ್ತೋಗಿರೋನೇ ಮಗ.
ಏನೋ ಕೆಲಸ ಮಾಡ್ತಿರ್ಲಿಲ್ಲ.
ಪೈಂಟ್ ಮಾಡ್ತಿದ್ದಪ್ಪ ಮೊದಲು.
ಹ್ಞೂ.
ಈಗ ಮೊದಲು ಒಂದು ಗಲಾಟೆಲಿ ಮೊದಲು ಅವನೊಬ್ಬನ ಕೈ ಕತ್ತರಿಸ್ಬಿಟ್ಟಿದ್ದ. ಇವರು ಅವ್ರು ಬಂದು ಒಂದು 15 ಆಳು ಕೊಲೆ ಮಾಡಿಬಿಟ್ಟಿದ್ರು.
ಹ್ಞೂ.
ಇವನ್ನೇ ಸಾಯಿಸ್ಬಿಡ್ತೀನಿ ಅಂದ್ಬಿಟ್ಟು. ಆಗ 3 ಲಕ್ಷ ಖರ್ಚು ಮಾಡಿ ಒಬ್ಬ ಉಳಿಸ್ಕೊಂಡವು ಇವನ್ನ. ಉಳಿಸ್ಕೊಬಿಟ್ಟು ಈಗ ತೀರ್ಮಾನಕ್ಕೂ ತೀರಿಸ್ಬಿಟ್ಟು ಹೊಂಟೋದ್ಲು ಮುಂಡ.
ಈ ಹಿಂದೆ ಕೊಲೆ ಘಟನೆಗಳೆಲ್ಲ ಆಗಿದ್ರಲ್ಲ, ಅವ್ರು ಯಾರಾದರೂ ಮಾಡಿರ್ಬೋದು ಅಂತ ಅನ್ಸುತ್ತಾ ಅಥವಾ ಇವರೇ ಮಾಡೋ ಇನ್ನು?
ಇವಳೇ ಮಾಡ್ಸಿರೋದು ಕಣಪ್ಪ, ದುಡ್ಡು ಕೊಂಡಿಲ್ಲ ಏನು ಮಾಡಲಿಲ್ಲ ಅಂದ್ಬಿಟ್ಟು ಈ ಮುಂಡಿಯೇ ಮಾಡ್ಸಿರೋದು, ಇನ್ಯಾರೂ ಬಂದಿಲ್ಲ.
ಹಾಂ,
ಮಾಡ್ಬಿಟ್ಟು ಹಿಂಗೆ ಮಾಡ್ಕೊಂಡು ಹೋದ. ನಿಮಗೆ ಎಲ್ಲ ಟಾರ್ಚರ್ ಕೊಟ್ಟದವಳೆ ಅನ್ಕೊಂಡು 30 ಲಕ್ಷ ಕೊಡು, 30 ಲಕ್ಷ ಕೊಡು ಅಂತ ಬೆಂಡೆತ್ತಿಲ್ಲ ಅಂತ ನಾನು ಬಂದು ಸೈನ್ ಮಾಡು ಸೈನ್ ಮಾಡು ಅಂತ ನಾನು ಮಾಡೋಕ್ಕಿಲ್ಲ, ಅದು ನನ್ನ ಮಕ್ಕಳಿಗೆ ಹೊರ್ತು ನೀನು ಮಾಡೋಕ್ಕಿಲ್ಲ ಅನ್ಕೊಂಡು ಮಾಡ್ದೆ. ಅಷ್ಟಕ್ಕೆ ಏನು ಮಾಡಿದ್ರು ಮಟ್ಟಿದ್ರು ಅನ್ನೋದು ನನಗೆ ಗೊತ್ತಿಲ್ಲ ಕಣಮ್ಮ.
ನಿಮ್ಮ ಜೊತೆಗೆ ಏನೇನು ಹೇಳಿ?
ಅದೇ ಹಿಂಗೆ ಹೇಳ್ತಿದ್ದೆ, ಮಕ್ಕಳನ್ನ ಹೆಂಡ್ತಿಯ ದೂರ ಮಾಡ್ಬಿಟ್ಟ, ನನ್ನ ಕಳಿಸ್ಬಿಟ್ಟ. ಅವಳು ಕರ್ಕೊಂಬಂದು ಮಡಿಕೊಂಡು ಹಿಂಗೆ ಆಡ್ತಾ ಇದ್ದ. ಆಸ್ತಿ ಕೊಡು ನನಗೆ, ನನ್ನ ಭಾಗದ ನಾನು ಮಾರ್ಬಿಟ್ಟು ಹೊಂಟೈತ್ರಿ, ಅವಳಿಗೆ ತಕೊಂಡು ತಕೊಂಡು.